ಅಸ್ಸಲಾಮು ಅಲೈಕುಮ್, ಜೈ ಭೀಮ್, ಜೈ ಎಸ್ ಡಿ ಪಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಶುಹೇಬ್ ಅನ್ನುವ ಒಂದು ಹದಿನಾರು ವರ್ಷದ ಹುಡುಗನ ಮೇಲೆ ಈ ಸಂಘ ಪರಿವಾರದ ಬಜರಂಗ ದಳದ ಕಾರ್ಯಕರ್ತರು ಏನೋ ಒಂದು ಹಲ್ಲೆಯನ್ನು ಮಾಡಿದ್ದಾರೆ. ಇದು ಖಂಡನೀಯ. ಈ ಹಲ್ಲೆ ಮಾಡಿದಲ್ದೇ ಅವನ ಮೇಲೆ ಕೂಡ ಈ ಪೊಲೀಸ್ ಅಧಿಕಾರಿಗಳು ಅವನ ಮೇಲೆ ಕೇಸ್ ಮಾಡಿದರು. ನಮ್ಮ ನಾಯಕರುಗಳು ಆ, ಅಜ್ಮತ್ ಮುನೀರ್ ಮತ್ತು ಮುಬಾರಕ್ ಜಮೀಲ್ರವರು ಅಲ್ಲಿನ ಅಸೆಂಬ್ಲಿ ಅಧ್ಯಕ್ಷರ ಜೊತೆ ಹೋಗಿ ಏನು ಅಲ್ಲಿ ಆ, ದೌರ್ಜನ್ಯ ನಡೀತು, ಆ ಶುಹೇಬ್ ಅನ್ನೋನ್ ಮೇಲೆ ಏನು ಹಲ್ಲೆ ನಡೀತು, ಆ ಸಂಘ ಪರಿವಾರದವರು ಮಾಡಿದ ಹಲ್ಲೆಯನ್ನು ಖಂಡಿಸಿ ಒಂದು ಕಂಪ್ಲೇಂಟ್ನ ಅವ್ರ ತಾಯಿ ಅಥವಾ ಅವ್ರ ತಂದೆಯ ಮುಖಾಂತರ ಒಂದು ಕಂಪ್ಲೇಂಟ್ನ ಕೊಡಿಸ್ತಾರೆ. ಆ ಕಂಪ್ಲೇಂಟ್ನಲ್ಲಿ ಅವ್ರಿಗೆ ನಾನ್ ಬೇಲಬಲ್ ಸೆಕ್ಷನ್ ಕೂಡ ಹಾಕ್ತಾರೆ. ಆ ನಾನ್ ಬೇಲಬಲ್ ಸೆಕ್ಷನ್ ಹಾಕಿದ ನಂತರ ಆ, ಅವ್ರನ್ನ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದು ನಾವೆಲ್ಲೂ ಕಾಣಲಿಲ್ಲ. ಅದಾದ ನಂತರ ಅವರು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾರೆ ಆ, ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ. ಈ ಹಿಂದೂ ಹಿತರಕ್ಷಣಾ ವೇದಿಕೆಯಲ್ಲಿ B J P M L C ಆದಂಥ ಸಿ ಟಿ ರವಿ ಅವರು, ಮತ್ತು ಅದೇ ರೀತಿ ಸ- ಉಪಸಭಾಪತಿ ಆದಂಥ ಪ್ರಾಣೇಶ್ ಅವರು, ಮತ್ತು ಕೋಟಾ ಶ್ರೀನಿವಾಸ್ ಪೂಜಾರಿರವರು, ಮತ್ತು ಹಲವಾರು ಬಿ ಜೆ ಪಿಯ ನಾಯಕರುಗಳು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಆ, ಏನೋ ಒಂದು ಆ, ದ್ವೇಷವನ್ನು ಹರಡೋ ರೀತಿಯಲ್ಲಿ ಇಲ್ಲ ಸಲ್ಲದನ್ನ ಆರೋಪನ ಮಾಡಿಕೊಂಡು ನಮ್ಮ ನಾಯಕರುಗಳನ್ನ ಫೋಟೋವನ್ನು ಇಟ್ಕೊಂಡು ಅದರಲ್ಲಿ ಏರೋ ಮಾರ್ಕ್ನ ಹಾಕ್ಕೊಂಡು ಆ, ಒಂದು ಪ್ರತಿಭಟನೆ ನಡೆಸ್ತಾರೆ. ಆ ಪ್ರತಿಭಟನೆ ನಡೆಸೋ ರೀತಿಯಲ್ಲಿ ನಿಮ್ಮ ಈ ಪೊಟ್ಟು ಬೆದರಿಕೆಗೆ Social Democratic Party of India ಯಾವುದೇ ಕಾರಣಕ್ಕೂ ಹೆದರಲ್ಲ. ನಿರಂತರ ನಿರಂತರವಾಗಿ ನಾವು ಏನು ಕಾನೂನು ರೀತಿಯ ಹೋರಾಟ ಇದೆ, ಅದು ಖಂಡಿತವಾಗಿ ಮುಂದುವರಿಸ್ತೇವೆ. ನೀವು ಯಾವುದೇ ರೀತಿಯ ಆ, ಹಲ್ಲೆಗಳನ್ನು ಮಾಡಿದ್ರು, ದೌರ್ಜನ್ಯಗಳನ್ನು ಮಾಡಿದ್ರು, ಇದನ್ನು ಖಂಡಿಸೋಕ್ಕೆ Social Democratic Party of India ಇದೇ ಇದೆ. ನಿಮ್ಮ ಬಿ ಜೆ ಪಿ ಇದು ಏನು ಇದು ಕೋಮುವಾದದ ರಾಜಕಾರಣ ಇದೆ, ಇದು ನಿಮ್ಮದು ಮುಂದುವರಿಸ್ತಾ ಇರ್ತೀರಿ. ನಾವು ಅದನ್ನು ಪ್ರತಿಭಟನೆ ಮುಖಾಂತರ ಇದನ್ನು ಹತ್ತಿಕ್ಕುವ, ಸಂವಿಧಾನದ ಮುಖಾಂತರ ಹಕ್ಕು ಹತ್ತಿಕ್ಕುವ ಕೆಲಸ ನಾವು ಮಾಡೇ ಮಾಡ್ತೀವಿ. ಇದು ಪ್ರತಿರೋಧ ಅಪರಾಧವಲ್ಲ, ಇದು ಖಂಡಿತವಾಗಿ ನಾವು ಮಾಡ್ತೇವೆ. ಅದೇ ರೀತಿ ಚಿಕ್ಕಮಗಳೂರು ಶಾಸಕರು ಏನು ಆ, ತಿಮ್ಮಯ್ಯನವರಿದ್ರಿ, ನೀವು ಕೂಡ ಅಷ್ಟೇ. ಈ ಏನು ದೌರ್ಜನ್ಯ ನಡೆದಿದೆ, ಆ ಶುಯೇಬ್ ಅನ್ನೋ ಮೇಲೆ ದೌರ್ಜನ್ಯ ನಡೆದಿದೆ, ನೀವು ಹಾಸ್ಪಿಟ್ಲಿಗೆ ವಿಸಿಟ್ ಕೊಡ್ತೀರಿ. ಹಾಸ್ಪಿಟ್ಲಿಗೆ ವಿಸಿಟ್ ಕೊಟ್ಟ ನಂತರ ಈ ಬಿ ಜೆ ಪಿಯವರದ ಏನು ದ್ವಿಮುಖ ಆ, ಧೋರಣೆ ಇದೆಯೋ ಇದ್ರ ಮುಖಾಂತರನೇ ನೀವು ಕೂಡ ಮುಂದುವರಿತಿದ್ದೀರಿ. ನಿಮ್ಮ ಏನು ಸಂಘಿ ಮನಸ್ಥಿತಿ ಇದೆ, ಇದನ್ನೇ ನೀವು ಮುಂದುವರಿಸ್ತಿದ್ದೀರಿ. ನಮಗೆ ಖಂಡಿತವಾಗಿ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ನೀವು ಒಂದು ಪೇಪರ್ ಸ್ಟೇಟ್ಮೆಂಟಲ್ಲಿ ಕೊಡ್ತೀರಿ, ಏನು ಅವನು ಬಾಲಕ್ಕೆ ಬೆಂಕಿ ಹಚ್ಚ, ದನಕ್ಕೆ ಬೆಂಕಿ ಹಚ್ಚ ಅನ್ನೋ ರೀತಿಲಿ ಮಾಡ್ತಾ ಇರ್ತೀರಿ. ನೀವು ಅದನ್ನ ಕಂಡಿದ್ದೀರಾ? ನೀವು ಸ್ಪಾಟಲ್ಲಿ ನೋಡಿದ್ದೀರಾ ಅದನ್ನ ಆಗಿರುವಂಥದ್ದು? ನೀವು ಯಾವುದು ಕೂಡ ಅಂತ ತನಿಖೆ ಮಾಡಿಲ್ಲ, ಯಾವುದು ಕೂಡ ನೋಡಿಲ್ಲ. ಯಾರು ಹೇಳಿದ್ದನ್ನ ಇಟ್ಕೊಂಡು ಆ ಬ- ಹುಡುಗ ಚ- ಆಟ ಆಡೋ ಹುಡುಗ ಪರ್ಫ್ಯೂಮ್ ಏನು ಹಾರಿಸ್ತಾನೆ ದನದ ಮೇಲೆ, ಅದನ್ನೇ ದೊಡ್ಡ ವಿಚಾರ ಮಾಡಿಕೊಂಡು ನೀವು ಕೂಡ ಏನು ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ದೌರ್ಜನ್ಯವಾಗ್ತಿದೆ, ಇದನ್ನು ಸ್ಪಷ್ಟವಾಗಿ ತನಿಖೆಯನ್ನು ಮಾಡಿಸಿ ಅದ್ರ ನಂತರ ಸ್ಟೇಟ್ಮೆಂಟ್ನ ಕೊಡಬೇಕು. ನೀವು ಅದನ್ನು ಬಿಟ್ಟು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿರೋ ಕೊಟ್ಟಿರೋದು ಖಂಡನೀಯ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ Social Democratic Party of India ಈ ನಿಮ್ಮ ಒಂದು ತಪ್ಪು ಏನು ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ ಜನರಿಗೆ, ಇದ್ರ ಮುಖಾಂತರ ಮುಂಬರುವ ದಿನಗಳಲ್ಲಿ Social Democratic Party of India ಇದನ್ನು ತಕ್ಕ ಉತ್ತರವನ್ನು ಕೊಡ್ತಾ ಇದೆ. ಏನು ನೀವು ತಪ್ಪು ಸ್ಟೇಟ್ಮೆಂಟ್ನ ಕೊಟ್ಟಿದ್ದೀರಿ, ಇದನ್ನು ಹಿಂಪಡಿಬೇಕು. ನೀವು ಸಾರ್ವಜನಿಕರವಾಗಿ ಕ್ಷಮಾಪಣೆಯನ್ನು ಕೇಳಬೇಕು. ಇಲ್ಲ ಅಂತ ಹೇಳಿದ್ರೆ Social Democratic Party of India ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡಲಿಕ್ಕಿದೆ. ಜಾತ್ಯತೀತ ಹೆಸರಲ್ಲಿ ಒಂದು ಮತವನ್ನು ಪಡೆದು ಒಂದು ಈಗ ಅಧಿಕಾರದಲ್ಲಿರುವಂತಹ ತಮ್ಮಯ್ಯನವರೇ, ನೀವು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ಮುಸಲ್ಮಾನರಾಗಲಿ ದಲಿತರಿಗಾಗಲಿ ಈ ರೀತಿ ಅವಮಾನ ಮಾಡಿದ್ರಿ, ಈ ಏನೋ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ರಿ, ಇದು ಹಿಂಪಡೆದೇ ಇದ್ರೆ, ಮುಸ್ಲಿಂ ಸಮುದಾಯದಲ್ಲಿ ನೀವು ಕ್ಷಮಾಪಣೆ ಕೇಳ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕೂಡ ಏನು ಬಿ ಜೆ ಪಿಯವರು ನಮ್ಮ ನಾಯಕರುಗಳನ್ನ ಏರೋ ಮಾರ್ಕ್ ಹಾಕೊಂಡು ಪ್ರತಿಭಟನೆ ಮಾಡಿದ್ದಾರೆ, ನಾವು ಕೂಡ ನಿಮ್ದು ಬಿ ಜೆ ಪಿಯವ್ರದ್ದು ಮಾಡೇ ಮಾಡ್ತೀವಿ. ಅದ್ರ ಅದೇ ನಿಟ್ಟಿನಲ್ಲಿ ನಿಮ್ಮದು ಕೂಡ ಅದೇ ನಿಟ್ಟಿನಲ್ಲಿ ಒಂದು ಏರೋ ಮಾರ್ಕ್ನ ಹಾಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ನಾವು ಹಿಂಜರಿಯೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸಿ ಟಿ ರವಿ ಆಗಲಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಆಗಿರಲಿ, ಮತ್ತೆ ಪ್ರಾಣೇಶ್ವರವರಾಗಿರಲಿ, ನೀವು ಬರೀ ಏನು ಹಿಂದೂಗಳ ಪರ ಅಂತ ಹೇಳಿ ಹೇಳಬೇಡಿ. ಇಲ್ಲಿ ಜಾತ್ಯತೀತರು ಯಾರಿದ್ದಾರೆ ಅವರು ಕೂಡ ನಿಮಗೆ ಮತ ಹಾಕಿದ್ದಾರೆ. ನೀವು ಕೂಡ ಎಮ್ ಎಲ್ ಸಿ ಆಗಿದ್ದೀರಿ, ಮೂರು ಬಾರಿ ಎಮ್ ಎಲ್ ಎ ಆಗಿದ್ದೀರಿ. ಖಂಡಿತವಾಗಿಯೂ ನಿಮಗೆ ಕೂಡ ಈಗ ಆಲ್ರೆಡಿ ಪಾಠವನ್ನು ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಮ್ ಎಲ್ ಸಿ ಕೂಡ ಆಗಬಾರ್ದು, ಮತ್ತೆ ಬೇರೆ ಯಾವುದೇ ಕೋಟಾ ಶ್ರೀನಿವಾಸ್ ಪೂಜಾರಿ ಬಿ ಜೆ ಪಿ ಆಡಳಿಕೆ ಆಡಳಿತಕ್ಕೆ ಬರಬಾರ್ದು. ಅದೇ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇರುತ್ತೆ. ಖಂಡಿತವಾಗಿಯೂ Social Democratic Party of India ಒಂದು ದೊಡ್ಡ ಮಟ್ಟದಲ್ಲಿ ಇದು ನಿಮ್ದು ಏನು ಹೊನ್ನಾರಗಳಿದೆ ಇದನ್ನೆಲ್ಲ ಜನಸಾಮಾನ್ಯರಿಗೆ ಬಹಿರಂಗಪಡಿಸುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.